ರಾತ್ರಿಗಳೆಲ್ಲ ಸುಖದ ಕನಸುಗಳಾಗಿ, ಮತ್ತೆ ಹಗಲುಗಳೆಲ್ಲ ದುಃಖದ ನೆನಪುಗಳಾಗಿ, ಪಾಪದ ಎತ್ತಿನ ಬಂಡೆಯ ಚಕ್ಕಡಿಯಾಗಿ ಇಲ್ಲಿ
ಅಮ್ಮ, ತಂದೆ ತಾಯಿ ಅಂದ್ರೆ ಬಂಧು ಬಳಗದವರೇ, ನಾನೊಬ್ಬ ಹುಚ್ಚ. ನನ್ನ ತಂದೆ ತಾಯಿ ಬಂಧು ಬಳಗ ನನ್ನೆಲ್ಲ ಬಿಟ್ಟು ನಿಮ್ ಕೈ ಮುಗಿತೀನಿ, ಡಿಸ್ಟರ್ಬ್ ಮಾಡಬೇಡ್ರಿ ಅಣ್ಣ. ಯಾರಾದ್ರು ಎಲ್ಲ ಬಿಟ್ಟು ಬಹುದೂರ ಬಂದಿದ್ದೀವಿ. ಈ ನನ್ನ ಮಗಳು ಕುರುಡಿಯಾದ ನನ್ನ ಹೆಂಡತಿ ಜೀವನ ಸಾಗಿಸ್ಬೇಕಾಗಿದೆ. ಅದಕ್ಕಾಗಿ ಯಾರಾದ್ರೂ ಪುಣ್ಯ ಕಟ್ಕೊಡ್ರಿ, ಭಿಕ್ಷೆ ನೀಡ್ರಿ. ಯಾಕಂದ್ರೆ ಈ ಸಿಟಿ ಒಳಗ ಹೊಟ್ಟೆ ಹಸಿದು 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 ತಾಳ ಆಗ್ತಾ ಇದೆ. ಅದಕ್ಕಾಗಿ ಪುಣ್ಯ ಕಟ್ಕೊಳ್ರಪ್ಪ. ನೋಡ್ರಿ, ನಾನು ಹಾಡಾಡ್ತೀನಿ. ಈ ಈಗ ನನ್ನ ಮಗಳು ಡ್ಯಾನ್ಸ್ ಮಾಡ್ತಾಳೆ. ನನ್ನ ಮಗಳು ಡ್ಯಾನ್ಸ್ ಮಾಡಿ ನೋಡಿ ಆದ್ರು ನಮಗೆ ದುಡ್ಡು ಕೊಡ್ರಿ ಅಪ್ಪ, ದುಡ್ಡು ಕೊಡ್ರಿ, ಕೊಡ್ರಿ, ಕೊಡ್ರಿ.
ಚಂದಿರನಿಲ್ಲದ ಆ ಬಾನಿನಲ್ಲಿ ಬೆಳದಿಂಗಳ ಹುಡುಕುವ ಒಬ್ಬ ಕುರುಡನು ನಾನಿಲ್ಲಿ. ಕಂಡಿದ್ದು ಸುಳ್ಳು, ಕಾಣದ್ದು ಸುಳ್ಳು, ನಿಜ ಹೇಳಲು ಬಾಯಿಲ್ಲ ನನಗಿಲ್ಲಿ. ದಿಕ್ಕಿಲ್ಲ ದೆಸೆಯಿಲ್ಲ ಅಳುವ ಕಣ್ಣಿಗೆ ಚಂದಿರನಿಲ್ಲದ ಆ ಬಾನಿನಲ್ಲಿ
ಬೆಳದಿಂಗಳ ಹುಡುಕುವ ಒಬ್ಬ ಕುರುಡನು ನಾನಿಲ್ಲಿ.
ರಾತ್ರಿಗಳೆಲ್ಲ ಸುಖದ ಕನಸುಗಳಾಗಿ, ಮತ್ತೆ ಹಗಲುಗಳೆಲ್ಲ ದುಃಖದ ನೆನಪುಗಳಾಗಿ, ಪಾಪದ ಎತ್ತಿದ ಬಂಡೆಯ ಚಕ್ಕಡಿಯಾಗಿ, ಇಲ್ಲಿ ಕಾಲವೆಂಬ ಕೈಯಲ್ಲಿ ತಕ್ಕಡಿಯಾಗಿ ಬಾಳೋದೇ ಇಲ್ಲಿ ದಿನ ದಿನಕ್ಕೂ ಕತೆಗಳಾಗಿ ಬಾಳೋ ತಮ್ಮ, ಮನುಷ್ಯನಾಸೆಗಳೇ ವ್ಯಥೆಗಳಾಗಿ ಉಳಿಯೋ ತಮ್ಮ. ವಿಧಿಯ ಆಟ ಹುಡುಗಾಟ, ಇಟ್ಟವ ಹೃದಯದ ಬೆಂಕಿ ನೋಟ, ಚಂದಿರನಿಲ್ಲದ ಆ ಬಾಣಿನಲ್ಲಿ ಬೆಳದಿಂಗಳ ಹುಡುಕುವ ಒಬ್ಬ ಕುರುಡನು ನಾನಿಲ್ಲಿ. ಅರ್ಥವಿಲ್ಲದಿರುವ ಲೋಕ ನಮ್ಮದು, ಇಲ್ಲಿ ಯಾಕ ಬಂದೆ ಬಡವನ ಆಳುವಂತದು. ಎಲ್ಲ ಇಲ್ಲಿ ಒಳ್ಳೆಯದು, ಎಲ್ಲ ಕೆಟ್ಟದು, ನಂಬಿ ಮೇಲೆ ಬಂದೆ ಬಾಳುವೆ ದೇವರು ಬಿಟ್ಟಿತ್ತು ಬಾಳವೇ. ಇಲ್ಲಿ ದಿನ ದಿನಕ್ಕೂ ಕತೆಗಳಾಗಿ ಬಾಳೋ ತಮ್ಮ, ಮನುಷ್ಯನಾಸೆಗಳೇ ವ್ಯಥೆಗಳಾಗಿ ಉಳಿಯೋ ತಮ್ಮ. ವಿಧಿಯ ಆಟ ಹುಡುಗಾಟ, ಇಟ್ಟವ ಹೃದಯದ
ಚಂದಿರನಿಲ್ಲದ ಆ ಬಾನಿನಲ್ಲಿ ಬೆಳದಿಂಗಳ ಹುಡುಕುವ ಒಬ್ಬ ಕುರುಡನು ನಾನಿಲ್ಲಿ. ಕಂಡಿದ್ದು ಸುಳ್ಳು, ಕಾಣದ್ದು ಸುಳ್ಳು, ನಿಜ ಹೇಳಲು ನನಗಿಲ್ಲಿ
ಬಾಯಿಲ್ಲ. ವಿಧಿಯ ಆಟ ಹುಡುಗಾಟ, ಚಂದಿರವಿಲ್ಲದ ಆ ಬಾನಿನಲ್ಲಿ ಬೆಳದಿಂಗಳ ಹುಡುಕುವ ಒಬ್ಬ ಕುರುಡನು ನಾನಿಲ್ಲಿ.
ಕುರುಡನು ನಾನಿಲ್ಲಿ. ಏನಾಗಿ ಹೋಯ್ತು ನನ್ನ ಸ್ಥಿತಿ. ಮತ್ತೊಬ್ಬರಿಗೆ ದಾನ ಬೇಡಬೇಕಾದ್ರೆ ನಾನು ಭಿಕ್ಷೆ ಬೇಡಿ ಈ ನನ್ನ ಮುದ್ದು ಮಗಳನ್ನ ಕುರುಡಿ ಹೆಂಡತಿನ ಕರ್ಕೊಂಡು ಜೀವನ ಸಾಗಿಸೋದಾಯ್ತು. ಆ ಮಗ, ಜನ ನನ್ ನನ್ನ ಹಾಡು ನೋಡೋಕ ಕೊಟ್ರು ಅಲ್ಲ, ಹಾಡು ನೋಡೋಕ ಕೊಟ್ರು, ನಿನ್ ಡ್ಯಾನ್ಸ್ ನೋಡ್ಕೊಳ್ಳಿಲ್ಲ ಯಾರು. ಆ
ನಿನ್ನ ಹಾಡ್ ನೋಡ್ಲೇನ್ ಕೊಡ್ದಿಲ್ಲ, ನಾನು ಚೆನ್ನಾಗಿ ಡ್ಯಾನ್ಸ್ ಮಾಡಿದೆ, ಅದಕ್ಕೆ ಜನರೆಲ್ಲ ಹಣ ಕೊಟ್ರು.
ಇಲ್ಲ, ನಾನು ಹಾಡಿದ್ದಕ್ಕೆ ಕೊಟ್ರು.
ನೀನೇನ್ ಹಾಡಕ್ಕೆ ದೊಡ್ಡ ರಾಜ್ಕುಮಾರನಾ?
ಇಲ್ಲ, ನಿನ್ನ ವೈಜಂತಿ ಏನು? ಹಾ, ನಡಿ ಹೋಗೋಣ ನಡಿ.
ಅದು ಯಾರು ಬರೆದೋರು, ಗಾಯದ ಮೇಲೆ ಬರೆ ಎಳೆದೋರು. ಚಂದಿರನಿಲ್ಲದ ಆ ಬಾನಿನಲ್ಲಿ ಬೆಳದಿಂಗಳ ಹುಡುಕುವ ಒಬ್ಬ ಕುರುಡನು ನಾನಿಲ್ಲಿ. ಕಂಡಿದ್ದು ಸುಳ್ಳು, ಕಾಣದ್ದು ಸುಳ್ಳು, ನಿಜ.